ಹಾಯ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು ಬಂದು ನಮ್ಮ ಕಂದು ಅರ್ಶನ ಶಾಸ್ತ್ರ ಹಾಗಾಗಿ ರೆಡಿ ಆಗಿದ್ದೀವಿ ನಾನು ಇವತ್ತು ಜಾಸ್ತಿ ವಾಯ್ಸ್ ಓವರ್ ಕೊಡ್ತಾ ಇಲ್ಲ ಎಲ್ಲ ರಾ ಕ್ಲಿಪ್ಪಿಂಗ್ಸ್ ಹಾಕ್ತಾ ಇದ್ದೀನಿ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ನಮ್ಮ ಅಕ್ಕನ ಶಾಸ್ತ್ರ ಮುಗಿಸ್ಕೊಂಡು ಇವಾಗ ಒಳಗಡೆ ಕರ್ಕೊ ಬರ್ತಾ ಇದ್ದಾರೆ ನೋಡಿ ನನ್ನ ಮಗಳಿಗೆ ಅವಳದು ನಾಮಕರಣ್ರೆಸ್ಸೇ ಹಾಕಿದ್ದೆ ಹೇಗೆ ಕಾಣಿಸ್ತಾ ಇದ್ದಾಳೆ ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ ಅಕ್ಕನಿಗೆ ಅರಿಶಿನ ಶಾಸ್ತ್ರ ಮಾಡೋಕ್ಕೂ ಮುಂಚೆ ನಾವು ಬ್ರೈಟ್ ಟು ಬಿ ಕೇಕ್ ಎಲ್ಲ ಕಟ್ ಮಾಡಿಸಿದ್ವಿ The fate is, if you wanna play tough and wanna hate this, I'll always show up. I don't ever slow up, no, I don't take shit. I got no love, but the fate is, if you wanna play tough and wanna hate this, I'll always show up and make. Everything I do, so instinctive and so passionate. Every word I move, so descriptive, like an adjective. I got a vendetta against people who patented Being negative when you should be getting after it. I got facts over facts over tracks. This and that, spitting slow, spitting fast. I could roast, I could gas, think I'm okay at last. But I don't know if that can erase all the past. And the pettiness, a reflection of the emptiness. Hilarious, you think you're worth my time, you're delirious. Mysterious, because you want you're inferior, you know I'll always be a bit superior Get off of me, this ain't no humble brag I want you to hear words, you can say them back I want you to feel free from the chains that last And to believe in what you got, it was built to last, yeah Now that I've been put through hell, I never got it No, I don't take shit, I've got no ಶಾಸ್ತ್ರ ಎಲ್ಲಾ ಮಾಡ್ತಾ ಇದ್ರೆ ನಂತರ ಜಾಸ್ತಿ ಕ್ಲೀಪಿಂಗ್ಸ್ ಇಲ್ಲ ಇರೋದನ್ನೇ ಆ್ಯಡ್ ಮಾಡಿದ್ದೇನೆ ಹಾಗೆ ವಿಡಿಯೋ ಮಾಡೋಕು ಆಗಿರ್ಲಿಲ್ಲ ಅರಿಶಿಣ ಹಚ್ಚಿರೋದೆಲ್ಲ ವೀಡಿಯೋ ನೀರು ನೀರಾಗ್ತಾ ಇರೋದು ವೀಡಿಯೋ ಮಾಡಿದ್ದೀನಿ ನನ್ನ ಚಾನೆಲ್ನ ಎಲ್ ಯಾರೆಲ್ಲ ಹೊಸೊಬ್ರಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಈ ಕಡೆ ಡ್ಯಾನ್ಸ್ ಎಲ್ಲ ಮಾಡ್ತಾ ನಮ್ಮ ದೊಡ್ಡಪ್ಪನೂ ಹಾಗೆ ನವ್ಯ ಅಕ್ಕ ಅವ್ರ ಅಪ್ಪನೂ ನಮ್ಮ ತಂಗಿನೂ ಡ್ಯಾನ್ಸ್ ಮಾಡ್ತಾ ಮದುವೆ ಮನೆ ಆಗಿರೋದ್ರಿಂದ ಸಾಂಗ್ ಹಾಕೇ ಆಗ್ತಾರಲ್ವ ಹಾಗಾಗಿ ಸ್ವಲ್ಪ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ ಯಾಕಂತೇಳಿ ಕಾಪಿ ರೇಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಂದು ಒಂದು ಸರಿ ವಿಡಿಯೋಗೆ ಕಾಪಿ ರೇಟ್ ಬಂದಿತ್ತು ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ ಇಲ್ಲಿ ನಮ್ಮ ನವ್ಯಕ ಎಲ್ಲರಿಗೂ ನೀರು ಹಾರಿಸ್ತಾ ಇದ್ದಾಳೆ ನವ್ಯಕ್ಕ ಎಲ್ಲ ನೀರು ಹಾಕ್ತಾ ಇದ್ದಾರೆ ಬಲೂನ್ಗೂ ನೀರೆಲ್ಲ ತುಂಬಿಸಿದ್ರು ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ನನ್ನ ಹತ್ರ Tchau.